ಹೋಗ್ತೀವಲ್ಲ ಪಿಕ್ನಿಕ್ ಹೋದ್ರೆ ಏನ್ ಮಾಡ್ತೀವಿ? ಅಲ್ಲೆಲ್ಲ ಹೋಗ್ತೀವಿ, ಕೋತಿಕೊಂಬ ಆಡ್ತೀವಿ, ಇಲ್ಲ ಸ್ವಿಮ್ಮಿಂಗ್ ಮಾಡ್ತೀವಿ, ಇಲ್ಲ ಇದ್ದಿದ್ದು ತಿಂದ್ಬಿಟ್ಟು ಬರ್ತೀವಿ ಅಷ್ಟೇ ತಾನೇ. ಇದೊಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅಂದ್ಕೊಳ್ಳಿ. ಯಾಕಂದ್ರೆ ಯಾರು ಅವ್ರ ಗೆರೆ ಮುಟ್ಲಿಲ್ಲ, ಅವ್ರಿಗೆ ಪಾಯಿಂಟ್ ಕೊಟ್ಬಿಟ್ರು, ನಾವು ಕರೆಕ್ಟಾಗಿ ಆಡಿದ್ವಿ, ನಮ್ಗೆ ಪಾಯಿಂಟ್ ಕೊಟ್ಟಿಲ್ಲ, ಬೇಡ ಪ್ಲೀಸ್. ನಾವೆಲ್ಲ ಒಂದೇ ಫ್ಯಾಮಿಲಿ. ನಾವು ಇವ್ ಜಡ್ಜಸ್ಗೆ ಏನ್ ಹೇಳಿದೀವಿ, PT ಜಡ್ಜಸ್ಗೆ ಏನ್ ಹೇಳಿದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. 100% ರೂಲ್ಸ್ನ ಫಾಲೋ ಮಾಡಿದ್ರೆ ಕಷ್ಟ ಆಗತ್ತೆ. ಯಾಕಂದ್ರೆ ಇಲ್ಲಿ ಯಾರು ನೀವೆಲ್ಲ ಯಾರು ಪಾಪ ಪ್ರಾಕ್ಟೀಸ್ ಮಾಡಿಲ್ಲ. ನಿನ್ನೆವರೆಗೂ ನೀವು ತರಗತಿಗಳು ನಡೆಸಿ ಇವತ್ತು ಸೀದಾ ಕರ್ಕೊಂಬಂದು ಮನೇಲಿ ನಿಲ್ಸಿ ನೀವು ಯಾವ್ದೋ ಗೇಮ್ ಆಡಿ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಯಾವುದು ಕಾಂಪಿಟೇಷನ್ನು ಅಥವಾ ಸೀರಿಯಸ್ ಆಗಿ ತಗೋಬೇಡಿ. ರೆಫ್ರಿಗಳಿಗೆ ಹೇಳಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಯಾರು ಆ ಥರ ಫೀಲ್ ಆಗಬೇಡಿ ಅಂತ ಹೇಳಿದೀವಿ. ಶಿಕ್ಷಕರು ಕೂಡ ಫೀಲ್ ಆಗಬೇಡಿ. ಈ ಸ್ಕೂಲ್ ಹಂಗ ಅಂದ್ರೆ ಈಗ ಸ್ಕೂಲ್ಗೆ ಒಂದು ಗೇಮ್ಗೆ ಎಷ್ಟು ಜನ ಮಿನಿಮಮ್ ಬೇಕಾಗಿರ್ತಾರೋ ಅಷ್ಟು ಜನ ಬಂದಿದ್ರೆ ಒಂದು ಸ್ಕೂಲ್ ವೈಸ್ ಕೊಡ್ತೀವಿ. ಅಷ್ಟು ಜನ ಬರ್ಲಿಲ್ಲ ಅಂದ್ರೆ ಬೇರೆ ಬೇರೆ ಸ್ಕೂಲ್ಸ್ನ ಮರ್ಜ್ ಮಾಡಿ ಮಾಡಿಸ್ತೀವಿ, ಶಫಲ್ ಮಾಡಿ ಮಾಡಿಸ್ತೀವಿ. ಯಾರು ಫೀಲ್ ಆಗಬಾರ್ದು. ಒಬ್ರು ಚೆನ್ನಾಗಿ ಆಡಿದ್ರು, ಒಬ್ರು ಚೆನ್ನಾಗಿ ಆಡ್ಲಿಲ್ಲ ಅಂದ್ರು ಅವ್ರು ಯಾರೋ ನಮ್ಗೆ ಡಮ್ಮಿಗೆ ಬಂದ್ಬಿಟ್ರು, ಅವ್ರು ನಮ್ಮ ಜೊತೆ ಸರಿಯಾಗಿ ಆಡಿಲ್ಲ, ಏನೂ ಇರಬಾರ್ದು ಪ್ಲೀಸ್. ನಾವೆಲ್ಲ ಒಂದೇ ಫ್ಯಾಮಿಲಿ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರು, ಆಡಳಿತ ಮಂಡಳಿಯವರು, ನಾವೆಲ್ಲ ಒಂದೇ ಫ್ಯಾಮಿಲಿ. ಒಂದು ಗೆಟ್ ಟುಗೆದರ್ ಅಂದ್ಕೊಳ್ಳಿ, ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅಂದ್ಕೊಳ್ಳಿ. ಯಾರು ಫೀಲ್ ಆಗದಿರಾ ಎಲ್ಲರೂ ಸಹಕಾರ ಮಾಡ್ತೀರ ಅಂತ ಕೋರ್ತಾ ಮತ್ತೊಮ್ಮೆ ನಮ್ಮ ಆಡಳಿತ ಮಂಡಳಿ ಪರವಾಗಿ, ನಮ್ಮ ಕಾಮ್ಸ್ ಪರವಾಗಿ, ನಮ್ಮ ಎಲ್ಲ ಆಡಳಿತ ಮಂಡಳಿ ಪರವಾಗಿ ನಿಮ್ಗೆ ಸ್ವಾಗತ ಅಂತ ಕೋರ್ತಾ, ಬೇಗ ಬೇಗ ಏನು ಇವಾಗ ರೆಫ್ರಿಗಳು ಏನ್ ಹೇಳ್ತಾ ಅದನ್ನ ಅರೇಂಜ್ ಮಾಡ್ಕೊಂಡು ಬೇಗ ಸ್ಟಾರ್ಟ್ ಆಗ್ಬೇಕು. ಈಗಲೇ ಲೇಟ್ ಆಗೋಯ್ತು, ಲೇಟ್ ಆಗಿದೆ ಕ್ಷಮಿಸ್ಬೇಕು. ಬಂದಿರೋದೆಲ್ಲ ಲೇಟ್ ಆಯಿತು. ಬಂದಿರೋ ಗೇಮ್ಸ್ ನ ಸ್ಟಾರ್ಟ್ ಮಾಡಿ ಮುಗಿಸ್ಬೇಕು ದಯವಿಟ್ಟು. Okay, thank you.
In the group games, still we are not put the ties copy. So already the ties copy are ready for the women's. So the first match will be going to play the throw ball is first match RVC versus Noble School. RVC versus Noble School first match will be here throw ball, and volleyball first match.
ಅವ್ರು ನಿಲ್ಸಿ, ಅವ್ರೆಲ್ಲ ನಿಲ್ಸ್ಕೊಂಡು ಕಂಪ ಅಷ್ಟು ಜನ ಬಂದಿದಾರಲ್ಲ ನೋಡ್ಕೊಳ್ಳಿ first.
No. Okay, just a raise your hand.
ಅವ್ರೊಂದ್ ಕಡೆ ನಿಲ್ಸ್ಕೊಳ್ಳಿ, ಎಲ್ಲ count ಕೊಡ್ಬೇಕು.
RVC school. Okay, RVC and Noble.
ಎಷ್ಟು
So both the teams.
Rice ಮಾಡಿ, ರೈಸ್ ಮಾಡಿ.
Okay,
ಯಾವುದು RVC ಆಗತ್ತೆ, Match ಆಗತ್ತೆ, ಥ್ರೋಬಾಲ್ಗೆ ಆಗತ್ತೆ.
are ready. First match is ready. And volleyball for women's. First match Arunodaya versus AM Maruti Nagar. AM School. Volleyball.
Ramesh ಅಣ್ಣ,
Arunodaya ready. AM.
ನಿಮ್ಮ A Arunodaya M. So Arunodaya still not yet come. So the volleyball next match will be SSV versus National Public School.
ಆ ಟೇಬಲ್ ಸೆಟ್ಕೊಂಬನ್ನಿ, ನಾಲ್ಕು ಟೇಬಲ್ ಸೆಟ್ಕೊಂಬನ್ನಿ ಬೇಗ.
SSV. Srividya. Srividya ready. National Public School. ಇನ್ನ ಬಂದಿಲ್ಲ.
ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಜೋರಾಗಿ ಅನೌನ್ಸ್ ಮಾಡಪ್ಪ.
Okay. Next Vasavi School. Vasavi. ಇವರೆಲ್ಲ ಒಂದೊಂದು ಒಬ್ಬೊಬ್ರು ಬಂದಿಲ್ಲ.
ಆಯ್ತು, ಯಾರು ಬಂದಿಲ್ಲ ಬೇರೆಯವ್ರಿಗೆ ಹಾಕು.
Delhi Public School. Delhi Public School versus Sophia.
Sophia ಬಂದಿದಾರಾ?
Okay. The first match will be between Delhi Public School and Sophia volleyball. So let us start the first game, that is throw ball and volleyball. Just practice.
Ladies volleyball ಇದೆಯಾ?
Oh, ಇದೆ ಇದೆ ಇದೆ. Okay, now we shall inaugurate.
ಏ ಸಾರ್, ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರು ಏನ್ ಗೇಮ್ ಕೊಟ್ಟಿದ್ರೆ ಅದನ್ನ ಬರ್ಕೊಂಡಿರ್ತೀವಿ. ನೀವು ಇಲ್ಲಿ ಬೇಡ ಅಲ್ಲಿ ಬೇಡ ಅಂತ ಹೇಳ್ಬಿಡಿ, ಅದಾಗಿದೆ. ಸೋಲ್ತಿರೋ ಗೆಲ್ತಿರೋ ಗೊತ್ತಿಲ್ಲ. ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರು ಏನ್ ಕೊಟ್ಟಿದ್ರೆ ಅದ್ರ ಪ್ರಕಾರ ನಾವು ಮಾಡಿರ್ತೀವಿ.
ಅಂಪನ್ రండప్ప, మీరు కూర్చోంటే చాలా సార్.
ಎಷ್ಟು ಹೇಳ್ದ ಇಷ್ಟೊತ್ತು ಬಂದಂತ ಒಂದ್ 5 ಮಿನಿಟ್ಸ್ ಆಡ್ಬಿಡಿ, ಯಾಕೆ ಕೆಡ್ಸ್ಕೊತೀರ?
ನಡೀರಿ, ಪಿಡಿ ಮಾಸ್ಟರ್ ನಡಿ. ಇನಾಗ್ರೇಷನ್ಗೆ ಇನಾಗ್ರೇಷನ್ ನಡಿ sir.
ನಡೀರಿ.
We shall go for inauguration.
Okay, Okay.
For the first time,
All the best of luck, all the best of luck,
we introduced a public school inter sports contest.
all the best of luck, all the best of luck. Okay
ಇಲ್ಲಿ ಒಂದು ಕನ್ಫ್ಯೂಷನ್. ಈ ರೀತಿ ನಾವು ಎಂಟರ್ಟೈನ್ಮೆಂಟ್ ಮಾಡಕ್ ಬಂದಿದ್ದೀವಿ. Don't take any competitive steps, just play with friendly. There is no formality, no rules ಇರುತ್ತೆ, ಆದ್ರೆ ಅಷ್ಟು.
ಪಾಪ.
ನಾವು claps your hand, everyone. Claps, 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 everyone. No sound ಇಲ್ಲ, claps. Thank you, thank you, thank you to all of you.
ಹಾ, ಎಡ್ಡಂತಪ್ಪ. ಹ್ಞೂ, ಓಕೆ, ಆಯ್ತು ಆಯ್ತು. ಹಾಂ
Please take the thanks.
ಹಾಂ,
ಇಬ್ಬರಿಗೂ ಆಲ್ the best, ಚೆನ್ನಾಗಿ ಆಡ್ಬೇಕು.
ಇದೇನಾ? ಓಕೆ ಓಕೆ ಓಕೆ, ಓಕೆ.
ಯಾವ ಸ್ಕೂಲ್ ಅದು?
ಈ ಕಡೆಯಿಂದ ಬರ್ಲೇನಪ್ಪ? ತಗೋಬಾ. Best of luck, all the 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 best of luck. Okay okay.
TM International for throw ball ladies, please come.
Madam, ನೀವು ಈ ಕಡೆ ಬಂದ್ಬಿಡ್ಬೇಕು. ಇಲ್ಲಿ ಮ್ಯೂಸಿಕಲ್ ಚೇರ್ ಮಾಡಿಸಿ.
ನೋಡಿ, ನನ್ ವಾಯ್ಸ್ ಕೇಳಿಸ್ತಾ ಇದೆಯಾ? TM international ಮತ್ತೆ AM high school ಬಂದ್ಬಿಡ್ಬೇಕಲ್ಲ ಥ್ರೋ ಬಾಲ್ಗೆ.
ಇಲ್ಲ, ಮೇಡಮ್, ನೀವು ತೊಂದರೆ ಇಲ್ಲ, ಅಲ್ಲ ಹಾಕ್ಸ್ತೀನಿ, ಅಲ್ಲ ಹಾಕ್ಸ್ತೀನಿ.
Yes.
Okay okay out.
International for the throw school next match.
Okay, ಓಡಾಡ ಇದು ಮಾಡಪ್ಪ ಇದು. ಮೇಡಮ್ ಓಡಿ, ಮೇಡಮ್ ಪ್ಲೀಸ್ ಓಡಿ, ಪ್ಲೀಸ್ ಓಡಿ ಮೇಡಮ್. ಆಯ್ತು ಆಯ್ತು, ನೋ ಪ್ರಾಬ್ಲಮ್. ನೀವು ಬೇಗ ಬೇಗ ಮಾಡ್ತಾರೆ. ನೀವು ಓಡ್ತಾ ಇಲ್ಲ, ಆಗಲ್ಲ. 200 ಜನ ಮಾಡ್ಬೇಕು ಗೇಮು. ನೀವೇನು ಆಟ ಆಡ್ತೀರ ಮೆಲ್ಲಗೆ? ಹರ್ಷ ಮಕ್ಕಳು ಓಡ್ರಿ ಬೇಗ. ಏ ಊಟ ಕೊಡ್ತೀವಿ, ಓಡ್ರಿ ಬೇಗ.
ನೋಡಿ, ಸ್ಕೂಲ್ಸ್ ವೈಸ್ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕಾಗಿರುತ್ತೆ. ನಿಮ್ ಸ್ಕೂಲಿಂದ ಎಷ್ಟು ಜನ ಬರ್ತಾ ಇದ್ದಾರೆ, ಇಂಡಿವಿಜುವಲ್ ಹೆಸರು ರಿಜಿಸ್ಟರ್ ಮಾಡಬೇಕು. ಗೇಮ್ಸ್ ನಮ್ಮ ಹತ್ರ ಲಿಸ್ಟ್ ಇರುತ್ತೆ, ಹೊಸ list.
Next Sharada school, Sharada, Shri Chetana, Sahara, ಈ ಮೂರು ಸ್ಕೂಲ್ಗೆ ಮರ್ಜ್ ಮಾಡಿ ಲಿಟಲ್ ಫ್ಲವರ್ ಸ್ಕೂಲ್ ಮೇಲೆ ಥ್ರೋ ಬಾಲ್ ಕಾಂಪಿಟೇಷನ್ ಇರುತ್ತೆ.